ಫೆಬ್ರವರಿ 6, 2026. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ನಾಟಿ ಟೊಮಾಟೊ ಥರ್ಡ್ ಕ್ವಾಲಿಟಿ 50ರಿಂದ 70 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ 70ರಿಂದ 150 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಬಂದು 150 ರೂಪಾಯಿಂದ 220 ರೂಪಾಯಿ, ಟಾಪ್ ಆ್ಯಂಡ್ ಟಾಪ್ 220 ರೂಪಾಯಿ ಇದೆ ನಾಟಿ. ಅಂದರೆ ದ್ವಾರೆ ಸ್ವಲ್ಪ ಮುಕ್ಕಾಲು ಕಲರ್ ಇರೋದು ಹೊಸ ಮಾಲೆಲ್ಲ 150 ರೂಪಾಯಿ ಮೇಲೆ ಹೋಗಿದೆ. 150ರಿಂದ 220 ರೂಪಾಯಿ. ಸೀಡ್ ಬಂದ್ಬಿಟ್ಟು 50 ರೂಪಾಯಿಂದ 100 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. 100 ರೂಪಾಯಿಂದ 150, 200 ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 200ರಿಂದ 300 ರೂಪಾಯಿ, ಟಾಪ್ ಆ್ಯಂಡ್ ಟಾಪ್ 300 ರೂಪಾಯಿ ಇದೆ. ಅಂದರೆ ದಪ್ಪ ಶೈನಿಂಗು ಇರೋದೆಲ್ಲ 300 ರೂಪಾಯಿ ಇದೆ. ದಯವಿಟ್ಟು ರೈತರು ಬರ್ತಿ ತಗೊಂಬನ್ನಿ. ಬರ್ತಿ ಗ್ರೇಡಿಂಗು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬರ್ತಿ ಗ್ರೇಡಿಂಗ್ ಇದ್ದರೆ 10-20 ರೂಪಾಯಿ ಜಾಸ್ತಿ ಹೋಗೋದ್ರಲ್ಲಿ ಏನು ಸಂದೇಹ ಇಲ್ಲ. ನಾವು ಕಿತ್ತಾಡೋದು ಚೆನ್ನಾಗಿರ್ತೈತೆ. ಮುಕ್ಕಾಲು ಬರ್ತಿ ಯಾವುದೇ ಕಾರಣಕ್ಕೆ ತರಕ್ಕೆ ಹೋಗ್ಬೇಡ್ರಿ. ಗ್ರೇಡಿಂಗ್ ತುಂಬ ಚೆನ್ನಾಗಿದ್ರೆ ಒಂದು 10-20 ರೂಪಾಯಿ ಜಾಸ್ತಿ ಆಗುತ್ತೆ. ಈ ಸಂದರ್ಭದಲ್ಲಿ 10-20 ರೂಪಾಯಿ ಹೋದರೆ ಲಗೇಜ್ ಬಂದಂಗೆ ಆಗುತ್ತೆ. ಹಂಗಾಗಿ ರೈತರು ಬರ್ತಿ ತಂದು ಸಹಕಾರ ಕೊಡಬೇಕಾಗಿ ವಿನಂತಿ ಮಾಡ್ತಾಯಿದ್ದೀವಿ.
105, 110 ರೂಪಾಯಿ, 115 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 150, 50, 50 ರೂಪಾಯಿ, 150, 150 ರೂಪಾಯಿ, 150, 50, 50 ರೂಪಾಯಿ, 150, 150 ರೂಪಾಯಿ, 155, 110, 115 ರೂಪಾಯಿ, 120, 25 ರೂಪಾಯಿ, 130 ರೂಪಾಯಿ, 135, 40, 140, 40, 80, 90, 90, 90, 100, 100, 100, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100, 100. ಹೊಸ ಪಾರ್ಟ್ನರ್ ಹೊಸ ಪಾರ್ಟ್ನರ್ಗೆ 100, 100, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 120, 125, 130, 140, 150, 155, 160, 160, 60, 60 ರೂಪಾಯಿ, 168, 165, 65, 65, 70, 170, 70, 70, 70 ರೂಪಾಯಿ, 170, 150, 155, 155, 60 ರೂಪಾಯಿ, 165, 65, 70 ರೂಪಾಯಿ, 170, 75, 180 ರೂಪಾಯಿ, 180, 80, 80 ರೂಪಾಯಿ, 180, 185 ರೂಪಾಯಿ, 185, 85, 85 ರೂಪಾಯಿ, 185, 120, 125, 130, 140, 150, 155, 160, 160, 60 ರೂಪಾಯಿ, 168, 165, 65, 65, 70, 170, 70, 70, 70 ರೂಪಾಯಿ, 170, 110, 10 ರೂಪಾಯಿ, 115 ರೂಪಾಯಿ, 20 ರೂಪಾಯಿ, 25, 125, 25, 25 ರೂಪಾಯಿ, 110 ಬರ್ಕಲ್. 150, ಯಾವ ದೋಸೆ, 120, 125, 130, 135, 140, 150, 160, 170, 180 ರೂಪಾಯಿ, 190, 200 ರೂಪಾಯಿ, 200, 200, 200 ರೂಪಾಯಿ, 200, 200, 200, 200, 200 ರೂಪಾಯಿ, 205, 210 ರೂಪಾಯಿ, 210, 15 ರೂಪಾಯಿ, 220, 220, 20 ರೂಪಾಯಿ, 220, 20, 20 ರೂಪಾಯಿ, 220.
205, 200, 200 ರೂಪಾಯಿ, 205 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 220 ರೂಪಾಯಿ, 225 ರೂಪಾಯಿ, 225, 25, 30 ರೂಪಾಯಿ, 230, 35, 235 ರೂಪಾಯಿ, 235, 35, 35, 235 ರೂಪಾಯಿ, 235, 35 ರೂಪಾಯಿ, 235 ರೂಪಾಯಿ, 230.